ರಾಹುಲ್ ಗಾಂಧಿಯವರದ್ದು ವಿಷಕಾರಿ ವಾಕ್ಚಾತುರ್ಯ ಎಂದು ಗಣ್ಯರು ಹೇಳಿದ್ದೇಕೆ? ವಿಪಕ್ಷ ನಾಯಕನ ವಿರುದ್ಧ ಬಹಿರಂಗ ಸಮರ ಸಾರಿದರ ಭಾರತದ ಗಣ್ಯರು? ಇನ್ನೂರ ಎಪ್ಪತ್ತೆರಡು ಗಣ್ಯರು ರಾಹುಲ್ ಗಾಂಧಿ ವಿರುದ್ಧ ಬರೆದ ಬಹಿರಂಗ ಪತ್ರದಲ್ಲಿ ಏನಿದೆ? ಸ್ನೇಹಿತರೆ, ಕಾಂಗ್ರೆಸ್ ನೇತಾರ ಮತ್ತು ಲೋಕಸಭೆಯ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಸಾಂವಿಧಾನಿಕ ಸಂಸ್ಥೆಗಳ ವಿರುದ್ಧ ಮಾಡ್ತಾ ಇರುವಂತಹ ಆರೋಪಗಳನ್ನ ದೇಶದ ಇನ್ನೂರ ಎಪ್ಪತ್ತೆರಡು ಗಣ್ಯರು ಖಂಡಿಸಿ ಬಹಿರಂಗ ಪತ್ರವೊಂದನ್ನು ಬರೆದಿದ್ದಾರೆ. ಅದರಲ್ಲೂ ಚುನಾವಣಾ ಆಯೋಗದ ವಿರುದ್ಧ ರಾಹುಲ್ ಗಾಂಧಿ ಮಾಡ್ತಾ ಇರುವಂತಹ ಆಧಾರ ರಹಿತ ಆರೋಪಗಳನ್ನು ಖಂಡಿಸಿರುವಂತಹ ಗಣ್ಯರು ರಾಹುಲ್ ಗಾಂಧಿ ಅವರದ್ದು ವಿಷಕಾರಿ ವಾಕ್ಚಾತುರ್ಯ ಎಂದಿದ್ದಾರೆ. ಈ ಮೂಲಕ ಇದೇ ಮೊದಲ ಬಾರಿಗೆ ಗಣ್ಯ ವ್ಯಕ್ತಿಗಳು ಭಾರತದ ಸಾಂವಿಧಾನಿಕ ಸಂಸ್ಥೆಗಳ ಬೆಂಬಲಕ್ಕೆ ನಿಂತಂತಾಗಿದೆ. ರಾಹುಲ್ ಗಾಂಧಿಯವರ ವಿರುದ್ಧ ಈ ಬಹಿರಂಗ ಪತ್ರವನ್ನು ಬರೆದವರಲ್ಲಿ ಯಾರೆಲ್ಲ ಇದ್ದಾರೆ ಅಂತ ನೋಡೋದಾದರೆ, ಹದಿನಾರು ನ್ಯಾಯಮೂರ್ತಿಗಳು, ನೂರ ಇಪ್ಪತ್ಮೂರು ನಿವೃತ್ತ ಅಧಿಕಾರಿಗಳು, ಹದಿನಾಲ್ಕು ಮಾಜಿ ರಾಯಭಾರಿಗಳು, ನೂರ ಮೂವತ್ಮೂರು ಸಶಸ್ತ್ರ ಪಡೆಯ ಉನ್ನತ ಅಧಿಕಾರಿಗಳು ಈ ಬಹಿರಂಗ ಪತ್ರವನ್ನು ಬರೆದಿದ್ದಾರೆ. ರಾಹುಲ್ ಗಾಂಧಿ ವಿರುದ್ಧ ಬರೆದ ಬಹಿರಂಗ ಪತ್ರದಲ್ಲಿ ಏನಿದೆ? ರಾಷ್ಟ್ರೀಯ ಸಾಂವಿಧಾನಿಕ ಪ್ರಾಧಿಕಾರಗಳ ಮೇಲೆ ದಾಳಿ ಎಂಬ ಹೆಸರಿನ ಬಹಿರಂಗ ಪತ್ರದಲ್ಲಿ ಚುನಾವಣಾ ಆಯೋಗದ ವಿರುದ್ಧ ಸುಳ್ಳು ಆರೋಪ ಮಾಡಿದ್ದ ಪ್ರತಿಪಕ್ಷದ ನಾಯಕನ ಪ್ರಯತ್ನವನ್ನ ವಿಷಯುಕ್ತ ವಾಕ್ಚಾತುರ್ಯ, ಆಧಾರರಹಿತ ಪ್ರಚೋದನಕಾರಿ ಹೇಳಿಕೆ ಅಂತ ಇನ್ನೂರ ಎಪ್ಪತ್ತೆರಡು ಗಣ್ಯರ ಗುಂಪು ಉಲ್ಲೇಖಿಸಿದೆ. ಸಶಕ್ತ ಪಡೆಗಳು ನ್ಯಾಯಾಂಗ, ಸಂಸತ್ತು ಮತ್ತು ಇತರ ಸಾಂವಿಧಾನಿಕ ಸಂಸ್ಥೆಗಳ ಮೇಲೆ ಟೀಕೆ ಆರೋಪ ಮಾಡಿದ ನಂತರ ಈಗ ಕಾಂಗ್ರೆಸ್ ಪಕ್ಷವು ವ್ಯವಸ್ಥಿತ ಮತ್ತು ದುರುದ್ದೇಶಪೂರ್ವಕ ಟೀಕೆಗಳ ಮೂಲಕ ಚುನಾವಣಾ ಆಯೋಗವನ್ನ ಗುರಿಯಾಗಿಸಿದೆ ಅಂತ ಪತ್ರದಲ್ಲಿ ತಿಳಿಸಲಾಗಿದೆ. ರಾಹುಲ್ ಗಾಂಧಿ ವಿರುದ್ಧ ಮಾಡಿದ ಆರೋಪಗಳೇನು? ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಪದೇ ಪದೇ ಮತಗಳ್ಳತನದ ಸ್ಪಷ್ಟ ಸಾಕ್ಷಿ ತಮ್ಮ ಬಳಿ ಇದೆ ಅಂತ ಹೇಳಿಕೊಳ್ತಾ ಇದ್ದು, ಚುನಾವಣಾ ಆಯೋಗ ರಾಜದ್ರೋಹ ಎಸಗಿದೆ ಅಂತ ಆರೋಪ ಮಾಡುತ್ತಾರೆ. ಆದರೆ ಇಲ್ಲಿಯವರೆಗೆ ಒಂದೇ ಒಂದು ಔಪಚಾರಿಕ ದೂರು ಅಥವಾ ಪ್ರಮಾಣೀಕೃತ ಅಫಿಡವಿಟ್ ಅನ್ನು ಸಲ್ಲಿಸಿಲ್ಲ ಅಂತ ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ. ರಾಹುಲ್ ಗಾಂಧಿ ಮಾಡಿರುವ ಆರೋಪಗಳು ಸತ್ಯಕ್ಕೆ ದೂರವಾದದ್ದು ಅಂತ ಸಹಿದಾರರಾದಂತಹ ಗಣ್ಯರು ಪ್ರತಿಪಾದನೆ ಮಾಡಿದ್ದಾರೆ. ಚುನಾವಣಾ ವೈಫಲ್ಯ ಮತ್ತು ಹತಾಶೆಯಿಂದ ಈ ರೀತಿ ಸುಳ್ಳು ಆರೋಪಗಳನ್ನು ಹೊರಿಸಲಾಗಿದೆ. ವಿರೋಧ ಪಕ್ಷಗಳು ಚುನಾವಣಾ ಫಲಿತಾಂಶಗಳು ತಮ್ಮ ಪರವಾಗಿ ಇಲ್ಲದಿದ್ದಾಗ ಮಾತ್ರ ಚುನಾವಣಾ ಆಯೋಗವನ್ನು ಟೀಕಿಸ್ತಾರೆ. ಇದು ಉದ್ದೇಶಪೂರ್ವಕ ಮತ್ತು ಅವಕಾಶವಾದ ಅಂತ ಪತ್ರವು ಹೇಳಿದೆ. ಚುನಾವಣಾ ಆಯೋಗವನ್ನು ಬೆಂಬಲಿಸಲು ಜನಸಾಮಾನ್ಯರಿಗೆ ಕರೆ. ಮಾಜಿ ಚುನಾವಣಾ ಆಯುಕ್ತರಾದಂತಹ ಟಿ ಎನ್ ಶೇಷನ್ ಮತ್ತು ಎನ್ ಗೋಪಾಲಸ್ವಾಮಿ ಅವರು ಚುನಾವಣಾ ಆಯೋಗವನ್ನ ನಿಷ್ಪಕ್ಷಪಾತದಿಂದ ಬಲಾಢ್ಯ ಸಾಂವಿಧಾನಿಕ ಕಾವಲುಗಾರನನ್ನಾಗಿ ಮಾಡಿದ್ದರು. ಇದನ್ನೇ ಮುಂದುವರಿಸಿಕೊಂಡು ಬಂದಿರುವಂತಹ ಚುನಾವಣಾ ಆಯೋಗಕ್ಕೆ ನಾಗರಿಕ ಸಮಾಜವು ಬೆಂಬಲ ನೀಡಬೇಕು ಅಂತ ಹೇಳಿ ಕರೆ ನೀಡಿದ್ದಾರೆ. ಆಧಾರ ರಹಿತ ಆರೋಪಗಳು ಮತ್ತು ಪ್ರಚೋದನಾಕಾರಿ ಮಾತುಗಳ ಮೂಲಕ ಸಾಂವಿಧಾನಿಕ ಸಂಸ್ಥೆಗಳನ್ನ ದುರ್ಬಲಗೊಳಿಸುವುದನ್ನು ನಿಲ್ಲಿಸುವಂತೆ ಗಣ್ಯರು ಒತ್ತಾಯಿಸಿದ್ದಾರೆ. ಇದಲ್ಲದೆ ಮತದಾರರ ಪಟ್ಟಿಯ ಸಮಗ್ರತೆಯನ್ನು ಖಚಿತಪಡಿಸಿಕೊಳ್ಳುವ ಬಗ್ಗೆ ಪತ್ರವು ಕಳವಳವನ್ನು ವ್ಯಕ್ತಪಡಿಸಿದೆ. ನಕಲಿ ಮತದಾರರು ಮತ್ತು ಪ್ರಜೆಗಳಲ್ಲದವರು ಭಾರತದ ಸರ್ಕಾರವನ್ನ ನಿರ್ಧರಿಸುವಲ್ಲಿ ಯಾವುದೇ ಪಾತ್ರವನ್ನ ವಹಿಸಬಾರದು ಅಂತ ಎಚ್ಚರಿಕೆಯನ್ನ ನೀಡಿದೆ. ಭಾರತದ ಚುನಾವಣಾ ಸುರಕ್ಷತಾ ಕ್ರಮಗಳನ್ನ ಅಮೆರಿಕ, ಬ್ರಿಟನ್, ಆಸ್ಟ್ರೇಲಿಯಾ, ಜಪಾನ್, ದಕ್ಷಿಣ ಕೊರಿಯಾ, ಜರ್ಮನಿ ಮತ್ತು ಫ್ರಾನ್ಸ್ನಂತಹ ಪ್ರಜಾಪ್ರಭುತ್ವ ರಾಷ್ಟ್ರಗಳಿಗೆ ಹೋಲಿಸಿ ಪ್ರಜಾಪ್ರಭುತ್ವದ ಸ್ಥಿರತೆಯನ್ನು ಕಾಪಾಡಲು ಬಲವಾದ ಸುರಕ್ಷತಾ ಕ್ರಮಗಳು ಅತ್ಯಗತ್ಯ ಅಂತ ವಾದಿಸಿದೆ. ವಿಪಕ್ಷ ನಾಯಕನ ವಿರುದ್ಧ ಬಹಿರಂಗ ಸಮರ ಸಾರಿದರ ಭಾರತದ ಗಣ್ಯರು? ಹೌದು, ಸಾಂವಿಧಾನಿಕ ಸಂಸ್ಥೆಗಳ ವಿರುದ್ಧ ಬಹಿರಂಗವಾಗಿ ಆಧಾರರಹಿತ ಆರೋಪಗಳನ್ನು ಮಾಡ್ತಾ ಇರುವಂತಹ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರಿಗೆ ಇಂಥದ್ದೊಂದು ಪತ್ರದ ಅವಶ್ಯಕತೆ ಇತ್ತು. ನಿಜವಾಗಿಯೂ ಚುನಾವಣಾ ಆಯೋಗ ತಪ್ಪಿತಸ್ಥ ಅಂತ ವಿಪಕ್ಷ ನಾಯಕರ ಬಳಿ ಸಾಕ್ಷಿಗಳು ಇದ್ದರೆ ಸುಪ್ರೀಂ ಕೋರ್ಟಿನಲ್ಲಿ ದೂರು ದಾಖಲಿಸಲಿ. ಅದನ್ನ ಬಿಟ್ಟು ಕುಣಿಯಲು ಬಾರದವ ನೆಲ ಡೊಂಕು ಅಂದ ಹಾಗೆ ಚುನಾವಣೆಯಲ್ಲಿ ಸೋತ ತಕ್ಷಣ ಚುನಾವಣಾ ಆಯೋಗದ ಮೇಲೆ ಗೂಬೆ ಕೂರಿಸುವಂಥದ್ದು, ಮತಗಳ್ಳತನ ಆಗಿದೆ ಅಂತ ಮಿಥ್ಯಾರೋಪ ಮಾಡುವುದು ಸರಿಯಲ್ಲ. ವೃಥಾ ಆರೋಪ ಮಾಡಿದಂತಹ ರಾಹುಲ್ ಗಾಂಧಿಯವರಿಗೆ ಬಿಹಾರದ ಜನತೆ ತಕ್ಕ ಪಾಠವನ್ನೇ ಕಲಿಸಿದ್ದಾರೆ. ಈಗ ದೇಶದ ಇನ್ನೂರ ಎಪ್ಪತ್ತೆರಡು ಗಣ್ಯರೂ ಕೂಡ ರಾಹುಲ್ ಗಾಂಧಿಯ ಈ ಆರೋಪಗಳ ವಿರುದ್ಧ ಕಿಡಿಕಾರಿದ್ದಾರೆ. ಇನ್ನಾದರೂ ರಾಹುಲ್ ಗಾಂಧಿ ಗಾಳಿಯಲ್ಲಿ ಗುಂಡು ಹೊಡೆಯುವುದನ್ನು ನಿಲ್ಲಿಸ್ತಾರಾ? ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.